ನಗರದಲ್ಲಿ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಚುನಾವಣೆ ಫಲಿತಾಂಶ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಗಿರೀಶ್ ನಗರದಲ್ಲಿ the Jamkhandi taluka ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಚುನಾವಣೆ ಮತ ಎಣಿಕೆಯು ಸಿಪಿಐ ಮಲ್ಲಪ್ಪ ಮಡ್ಡಿ, ಪಿಎಸ್ಐಗಳಾದ ಅನಿಲ್ ಕುಂಬಾರ್ ಹಾಗೂ ಮಹೇಶ್ ಸಂಕ್ ಅವರ ನೇತೃತ್ವದ ಭಾರೀ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಜರುಗಿತು. ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತದಾನ ನಡೆಸಲಾಗಿತ್ತು. ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ಇದ್ದ ಕಾರಣ ಇಂದು ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಮತ ಎಣಿಕೆ ನಡೆಸಲಾಯಿತು. The Jamkhandi taluka ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಯಮಿತ ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಎ ವರ್ಗದ ಸದಸ್ಯರಿಂದ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಂದ ಹಾಗೂ ಬ ವರ್ಗದ ಸದಸ್ಯರಿಂದ, ವ್ಯಕ್ತಿಗತ ಸದಸ್ಯರಿಂದ, ಸಾಮಾನ್ಯ ಮಹಿಳಾ, ಹಿಂದುಳಿದ ವರ್ಗ ಆ, ಹಿಂದುಳಿದ ವರ್ಗ ಬ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಕ್ಷೇತ್ರಗಳಿಗೆ ಚುನಾವಣೆ ಫಲಿತಾಂಶವು ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಹತ್ತೊಂಬತ್ತು ನೂರ ಅರವತ್ತರ ನಿಯಮ ಹದಿನಾಲ್ಕರಲ್ಲಿನ ಉಪಬಂಧಾನುಸಾರವಾಗಿ ಜರುಗಿತು. ಇದರಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಂದ ಎ ವರ್ಗದಿಂದ ಕಾಶಿನಾಥ್ ಅಲ್ಲಪ್ಪ ಕಾಲ್ತಿಪ್ಪಿ, ಬಸಪ್ಪ ಶಿವಗೌಡ ಸಿಂಧೂರ್, ಯೋಗಪ್ಪ ಕಲ್ಲಪ್ಪ ಸೌದಿ, ಆನಂದ್ ಶ್ರೀಶೈಲ್ ಕಂಪು ಉರ್ಫ್ ಚಿಂಚಖಂಡಿ, ಚಿನ್ನಪ್ಪ ಜ್ಯೋತಪ್ಪ ಅಥಣಿ, ವ್ಯಕ್ತಿಗತ ಸದಸ್ಯರಿಂದ ಸಾಮಾನ್ಯ ಬಿ ವರ್ಗದಿಂದ ಭೀಮಪ್ಪ ತಮ್ಮಣ್ಣ ಹಿಪ್ಪರ್ಗಿ ಹಾಗೂ ಹಿಂದುಳಿದ ಬಿ ಇಂದ ಅ ವರ್ಗದಿಂದ ನಿಂಗಪ್ಪ ನಂದ್ಯಪ್ಪ ಕಡಪಟ್ಟಿ ಹಾಗೂ ಹಿಂದುಳಿದ ಬ ವರ್ಗದಿಂದ ಶೀತಲ್ ಕುಮಾರ್ ಜಕ್ಕಪ್ಪ ದೇಸಾಯಿ, ಮಹಿಳಾ ಬಿ ವರ್ಗದಿಂದ ಅರುಣಾ ಶಶಿಕಾಂತ್ ಗಲ್ಗಲಿ ಹಾಗೂ ಗಿರಿಜಾ ಪಂಚಾಕ್ಷರಯ್ಯ ಗೆನ್ನೂರ್ಮಠ್, ಪರಿಶಿಷ್ಟ ಜಾತಿ ಬಿ ವರ್ಗದಿಂದ ಮಹಲಿಂಗ್ ಸದಾಶಿವ ತಳವಾರ್, ಪರಿಶಿಷ್ಟ ಪಂಗಡ ಬಿ ವರ್ಗದಿಂದ ಪರಶುರಾಮ್ ನಾಗಪ್ಪ ಬಿಸ್ನಾಳ್ ಈ ಅಭ್ಯರ್ಥಿಗಳು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ಜಿಜಿ ಸೌದಿ ಅವರು ಘೋಷಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಮಖಂಡಿ ಶಹರ ಪೊಲೀಸ್ ಠಾಣೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ಈ ಜಮಖಂಡಿ ತಾಲೂಕಾ ಒಕ್ಕಲತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ನಿಯಮಿತ ಜಮಖಂಡಿ ಇದರ ಆಡಳಿತ ಮಂಡಳಿ ಚುನಾವಣೆ ಈಗಾಗಲೇ ಜರುಗಿದ್ದು, ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ್ದು, ಅದರಲ್ಲಿ ಈಗಾಗಲೇ ಚುನಾವಣಾ ಕಣದಲ್ಲಿದ್ದಂತಹ ಅಭ್ಯರ್ಥಿಗಳು ಪಡೆದಂತಹ ಮತಗಳ ವಿವರ ಈ ರೀತಿಯಾಗಿರುತ್ತದೆ. ಅ ವರ್ಗ ಮತ್ತು ಬ ವರ್ಗದಿಂದ ನಡೆದಂತಹ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದು ಅ ವರ್ಗದಿಂದ, ಅಂದ್ರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಂದ ಆಯ್ಕೆಯಾದಂತಹವರು ಕಾಶಿನಾಥ್ ಅಲ್ಲಪ್ಪ ಕಾಲ್ತಿಪ್ಪಿ, ಬಸಗೌಡ ಶಿವಗೌಡ ಸಿಂಧೂರ್, ಯೋಗಪ್ಪ ಕಲ್ಲಪ್ಪ ಸೌದಿ, ಆನಂದ್ ಶ್ರೀಶೈಲ್ ಕಂಪು ಊರ್ ಚಿಂಚಖಂಡಿ, ಚಿನ್ನಪ್ಪ ಜ್ಯೋತಪ್ಪ ಅಥಣಿ ಈ ಐವರು ಅ ವರ್ಗದ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೂ ಬ ವರ್ಗದ ಸಾಮಾನ್ಯ ಕ್ಷೇತ್ರದಿಂದ ಭೀಮಪ್ಪ ತಮ್ಮಣ್ಣ ಹಿಪ್ಪರಗಿ, ಬ ವರ್ಗದ ಬಿ ವರ್ಗದಿಂದ ಹಿಂದುಳಿದ ಅ ವರ್ಗ ಕ್ಷೇತ್ರದಿಂದ ನಿಂಗಪ್ಪ ನಂದಪ್ಪ ಕಡಪಟ್ಟಿ ಹಾಗೂ ಹಿಂದುಳಿದ ಬ ವರ್ಗದ ಕ್ಷೇತ್ರದಿಂದ ಶೀತಲ್ ಕುಮಾರ್ ಜಕ್ಕಪ್ಪ ದೇಸಾಯಿ ಹಾಗೂ ಮಹಿಳಾ ಕ್ಷೇತ್ರದಿಂದ ಅರುಣಾ ಶಶಿಕಾಂತ್ ಗಲ್ಗಲಿ ಹಾಗೂ ಗೆನ್ನೂರ್ ಮಠ ಗಿರಿಜಾ ಪಂಚಾಕ್ಷರಯ್ಯ, ಹಾಗೆ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಮಹಾಲಿಂಗ್ ಸದಾಶಿವ ತಳವಾರ್ ಹಾಗೂ ಪರಿಶಿಷ್ಟ ಪಂಗಡದ ಕ್ಷೇತ್ರದಿಂದ ಬಿಸನಾಳ್ ಪರಶುರಾಮ್ ನಾಗಪ್ಪ. ಈ ವ್ಯಕ್ತಿಗಳು ಅತಿ ಹೆಚ್ಚು ಮತಗಳನ್ನು ಪಡೆದು ಈ ಪ್ರ ಒಕ್ಕಲುತನ ತಾಲೂಕಾ ಹುಟ್ಟುವಳಿ ಮಾರಾಟ ಸಹಕಾರ ಸಂಘ ಅಂದ್ರೆ T A P C M S Jamkhandi ಇದರ ಇಂದಿನಿಂದ ಅಂದ್ರೆ ಮುಂದಿನ ಐದು ವರ್ಷಗಳ ಅವಧಿಯ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ನಿಯಮ ಹದಿನಾಲ್ಕು ವೈ ಮೂಲಕ ಘೋಷಣೆ ಮಾಡಲಾಗಿದೆ.